ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೊಂದು ವೀಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಹೇಗೆ ನಾವು ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮೊದಲು ಮರಿಬೇಡಿ. ನಮ್ಮ ಮನೇಲಿ ದೀಪಾವಳಿ ಹಬ್ಬ ತುಂಬ ಅಂದರೆ ತುಂಬ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ಲರ ಮನೆಯಲ್ಲೂ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮನೆಯಲ್ಲಿ ದೇವ್ರ ಮನೆಗೆಲ್ಲ ತುಂಬ ಲೈಟಿಂಗ್ಸ್ ಎಲ್ಲ ಬಿಟ್ಟು, ಹಾಗೆ ದೇವ್ರ ಮನೆನ ಸಿಂಪಲ್ಲಾಗಿ ಎಲ್ಲ ಅರೇಂಜ್ ಮಾಡಿ, ಹಾಗೆ ದೀಪಗಳನ್ನೆಲ್ಲ ಅರೇಂಜ್ ಮಾಡ್ತಾ ಇದ್ವಿ. ನಾನು ನನ್ನ ಮಗ ಸೇರಿ. ನನ್ನ ಮಗಂಗಂತೂ ದೀಪಾವಳಿ ಹಬ್ಬ ಬಂತು ಅಂದರೆ ಪಟಾಕಿ ಹೊಡೆಯೋದು, ದೀಪಗಳನ್ನ ಅರೇಂಜ್ ಮಾಡೋದು ಸಿಕ್ಕಾಪಟ್ಟೆ ಖುಷಿ ಪಡ್ತಾನೆ. ಅದು ಪಕ್ಕದ ಮನೇಲಿ ಇಬ್ಬರು ಹುಡುಗಿರಿದ್ದಾರೆ, ಅವರಂತೂ ಎಲ್ಲ ದೀಪಗಳನ್ನೆಲ್ಲ ಅರೇಂಜ್ ಮಾಡ್ತಾಯಿದ್ರ. ಸೊ ಅವರು ಅವರಿಬ್ಬರು ನನ್ನ ಮಗನ ಫ್ರೆಂಡ್ಸ್, ಹಾಗಾಗಿ ಅವ್ರಿಗಿಂತ ಕಾಂಪಿಟೇಷನ್ ಕೊಡ್ಕೊಬಿಟ್ಟು ಇವನು ಅರೇಂಜ್ ಮಾಡ್ತಾ ಇದ್ದಾನೆ. ನಾನು ಯಾವಾಗಲೂ ಅವನಿಗೆ ರೇಗಿಸ್ತದೆ, ಹೆಣ್ಮಕ್ಳು ಇದ್ದರೆ ನೋಡು ಆ ಥರ ಮಾಡ್ತಾರೆ ಈ ಥರ ಮಾಡ್ತಾರೆ ಅಂತ ಹೇಳ್ತಾನೆ ಇರ್ತೀನಿ. ಹಾಗಾಗಿ ನನ್ನ ಮಗ ಅವ್ರಿಗಿಂತ ನಾನೇನು ಕಮ್ಮಿ ಅಂತ ಹೇಳ್ಬಿಟ್ಟು ಪಾಪ ಎಲ್ಲದನ್ನು ಬಂದು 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 ಎಲ್ಲದನ್ನು ನನಗೆ ಹೆಲ್ಪ್ ಮಾಡ್ತಾಯಿತ್ತು.
ಎಷ್ಟು ಕಟ್ಟುತ್ತೋ ಗೊತ್ತಿಲ್ಲ,
ಕೆಟ್ಟೋಗುತ್ತೆ.
ನೋಡಿ ಹೆಂಗ್ ಹತ್ತಿದಿವೆ, ಎಷ್ಟು ನೀಟಾಗಿ ಹತ್ತಿದಿದ್ದಾವೆ. ಇಡ್ಬೇಡ, ಈ ತರ ಇಡು.
ಇಲ್ಲಿಡು, ಇಲ್ಲಿಡು ಮೇಲೆ ಕೆಟ್ಟೋದು.
ಕೆಟ್ಟೋಗುತ್ತೆ.
ಕೆಟ್ಟೈತು.
ತುಂಬ ಮಳೆ ಬರ್ತಾಯಿತ್ತು. ನಿಮ್ಮ ಕಡೆ ಎಲ್ಲ ಮಳೆ ಹೇಗಿದೆ ಅಂತ ಹೇಳಿ ಆಯಿತಾ. ನಾನು ಫೈನಲ್ ಆಗಿ ಈ ಥರ ಬಂದಿದೆ. ದೀಪ ಕಚ್ಚಿ ದೀಪ ಹೊರಗಡೆ ತೊಗೊಂಬಂದರೆ ಆರಿ ಹೋಗ್ತಾಯಿತ್ತು, ಅಷ್ಟು ಗಾಳಿ ಮಳೆ ಬರ್ತಾಯಿತ್ತು. ಸೊ ಫೈನಲಿ ದೀಪ ಇಟ್ಮೇಲೆ ಈ ಥರ ಬಂದಿದೆ. ಹೊರಗಡೆ ಅಂತೂ ಹೋಗಂಗೆ ಇರಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು.
ಕೆಟ್ಟ ಕೆಟ್ಟ ಹೋಗುತ್ತಪ್ಪ, ಕೆಟ್ಟೋಗುತ್ತೆ. ಅದಕ್ಕೆ ಎಷ್ಟು ಸಲ ಒಚ್ಚಿಸ್ತಾ ಇದ್ದೀನಿ, ಒಚ್ಚಿಸ್ತಾ ಇದ್ದೀನಿ. ಗಾಳಿ ತುಂಬ ಸಿಕ್ಕಾಪಟ್ಟೆ ಗಾಳಿ ಇದೆ, ಮಳೆ ಇದೆ, ಹಾಗಾಗಿ ಅದು ಒತ್ತಾನೇ ಇಲ್ಲ. ನನ್ನ ಮಗನೂ ಪಾಪ ತುಂಬಾ ಟ್ರೈ ಮಾಡ್ತಾ ಇದ್ದಾನೆ. ಎಲ್ಲಿದೆಯೋ ಬಿಡು, ಅದು ಹಂಗೆ ಮಾಡೋದು ಆಗೋದು. ಕೆಳಗಡೆ ಇಡು, ಇಲ್ಲ ಅಂದರೆ ಕೆಳಗಡೆ ಇಡು. ಹಾಂ ಇರಲಿ, ಏನಾಗ.
ಇನ್ನು ನನ್ನ ತಮ್ಮವರೆಲ್ಲ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಅವ್ರಿಗೋಸ್ಕರ ಕಾಯ್ತಾ ಇದ್ವಿ. ಇದು ಎಲ್ಲ ಅರೇಂಜ್ ಮಾಡ್ಕೊಂಡು ಅಷ್ಟೊತ್ತಿಗೆ ಬಂದೇ ಬಿಟ್ಟರು. ಅಷ್ಟೊತ್ತಿಗೆ ಮಳೆನೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಒಂದು ಸ್ವಲ್ಪನೂ ದೀಪ ಅಂತೂ ಕಚ್ಚೋದಕ್ಕೆ ಬೀಳ್ತಾ ಇರಲಿಲ್ಲ. ನಿಮ್ಮ ಕಡೆ ಎಲ್ಲ ಹೇಗಾಯಿತು ದೀಪಾವಳಿ ಎಲ್ಲ ಚೆನ್ನಾಗಾಯ್ತಾ? ಮತ್ತು ನಾವಂತೂ ಪಟಾಕಿಗಳೆಲ್ಲ ಹೊಡ್ಸೋಣ ಅಂತ ಹೇಳಿದ್ರೆ ನಮಗಂತೂ ಮಳೆನೇ ಬಿಡ್ತಾನೇ ಇರಲಿಲ್ಲ. ಸೊ ದೀಪಗಳನ್ನೆಲ್ಲ ಕಚ್ಚಿದೆ ಲಾಸ್ಟಿಗೆ ದೀಪಗಳೆಲ್ಲ ಆರೋದು ನೋಡಿಬಿಟ್ಟು ಇದೊಂದು ಕ್ಯಾಂಡಲ್ಸ್ ಇತ್ತು, ಒಂದು 5-6 ಕ್ಯಾಂಡಲ್ಸ್ ಇತ್ತು, ತೊಗೊಂಬಂದಿಟ್ಟೆ.
ಹಿಂದಕ್ಕೆ ಹಾಕ್ಬೋದೇನು ನೋಡು. ಸಿಕ್ಕಾಪಟ್ಟೆ ಮಳೆ ಬರ್ತದೆ, ಹಾಗಾಗಿ ನಾವು ಹೋಗ್ತಿಲ್ಲ. ನಮ್ಮ ತಮ್ಮವ್ರು ಬಂದಿದ್ರು, ಇವಾಗ ಹೊರಟಿದ್ದಾರೆ, ಹೋಗ್ತಾ ಇದ್ದಾರೆ. ನನ್ನ ಕಾರೇನೋ ಆಫ್ ಆಯ್ತಂತೆ, ಅದಕ್ಕೆ ನೋಡ್ತಾ ಇದ್ದಾರೆ. ಮಳೆ ಬರ್ತದೆ, ಮಳೆ ಮಳೆ ಮಳೆ. ಪಟಾಕಿ ಟುಸ್ ಪಟಾಕಿ ಆಗಿದಾವೆಲ್ಲ. ಎಲ್ಲ ಮನೆಗಳಲ್ಲಿ ಉರ್ಸ್ಕೊಂತ ಇದ್ದಾರೆ, ಯಾಕಂತಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತದೆ. ಹಾಗಾಗಿ ನಾವು ಇವಾಗ ಉರ್ಸ್ಬೇಕು. ಈಗ ಏನು ಮಾಡೋದು ಅಂತ ಗೊತ್ತಿಲ್ಲ. ಎಲ್ಲ ಫುಲ್.
ಇದು ಪಟಾಕಿದೊಂದು ಸ್ಟೋರಿ ಹೇಳಲೇಬೇಕು ನಿಮಗೆ. ಇದೆಲ್ಲ ಪಟಾಕಿನ ಏನಂದರೂ ಊರಿಂದ ತಂದಿದ್ದು. ಇವಾಗ ನನ್ನ ತಮ್ಮ ಬೆಂಗಳೂರಿಂದ ತೊಗೊಂಬಂದಿದ್ದಂತೆ ಊರಿಗೆ. ಅಲ್ಲಿ ಊರಲ್ಲಿ ಯಾರು ಹುಡ್ಸಲ್ಲ ಅಂದ್ಬಿಟ್ಟು ಅಮ್ಮ ಎಲ್ಲ ಫುಲ್ ನಮಗೆ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅಮ್ಮ ಫೋನಲ್ಲಿ ತೋರಿಸಿದ್ರು. ಹಾಗಾಗಿ ನನ್ನ ಮಗ ಬಿಡಲೇ ಇಲ್ಲ ಫೋನಲ್ಲಿ. 5-5 ನಿಮಿಷಕ್ಕೂ ಅವ್ರ ಮಾವಂಗೆ ಫೋನ್ ಮಾಡೋನು. ಹಾಗಾಗಿ ಅವನಿಗೆ ಅಷ್ಟು ಹಠ ಮಾಡ್ತಾನಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಒಂದು ಸ್ವಲ್ಪನೂ ಇಟ್ಕೊಂಡಿದ್ದಾನೆ. ಫುಲ್ ಎಲ್ಲದನ್ನು ಇಲ್ಲಿಗೆ ಕೊಟ್ಟು ಕಳಿಸ್ಬಿಟ್ಟಿದ್ರು. ನಾವೇನಂದರೆ ಮಕ್ಕಳಿಗೆ ಇಷ್ಟು ಬೇಗ ಪಟಾಕಿ ಸ್ಮೆಲ್ಲೆಲ್ಲ ತೊಗೊಂಡ್ರೆ ಅದೆಲ್ಲ ತೊಗೊಂಡ್ಬಿಟ್ಟು ಮತ್ತೆ ವೀಸಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಂಗೆ ತುಂಬ ಅವಾಯ್ಡ್ ಮಾಡ್ತಿದ್ದೆ. ಅಂದರೆ ನಾರ್ಮಲ್ ಪಟಾಕಿ ಮಾತ್ರ ಅವನಿಗೆ ಅವಕಾಶ ಮಾಡಿಕೊಡ್ತಿದ್ದೆ. ಅಂದರೆ ಇದು ಫ್ಲವರ್ ಪಾಟ್ ಆಗಿರ್ಬೋದು, ಸುಸ್ರು ಬತ್ತಿ ಆಗಿರ್ಬೋದು, ಅದಕ್ಕೆ ಮಾತ್ರ ನಾನು ಅವಕಾಶ ಮಾಡಿಕೊಡ್ತಿದ್ದೆ. ದೊಡ್ಡ ದೊಡ್ಡ ಪಟಾಕಿಗೆಲ್ಲ ಬೇಡ ಅಂತೇಳಿ ನಾನು ಸುಮ್ಮನಾಗಿದ್ದೆ. ಮತ್ತು ಈ ಮಕ್ಕಳು ಕೇಳೋದಿಲ್ಲ ಅಲ್ವಾ, ಹಾಗಾಗಿ ಅವ್ರ ಅಜ್ಜಿಗೆ ಫೋನ್ ಮಾಡಿಬಿಟ್ಟು ಎಲ್ಲದನ್ನು ತರಿಸ್ಕೊಂಡಿದ್ದಾನೆ ಇವಾಗ. ಸೊ ಇದು ನಮ್ಮದು ಸ್ಟೋರಿ ಇವಾಗ. ಹಾಗಾಗಿ ನನ್ನ ತಮ್ಮ ಬಂದು ಎಲ್ಲ ಕೊಟ್ಬಿಟ್ಟು ಹೋದ ಇವಾಗ. ಸೊ ಪಟಾಕಿಗಳೆಲ್ಲ ತುಂಬ ಥಂಡಿಯಾಗಿತ್ತು, ಜಾಸ್ತಿ ಅಷ್ಟೊಂದೇನು ಹೊಡಿತಾ ಇರಲಿಲ್ಲ. ಬಟ್ ಅವನ ಸಮಾಧಾನಕ್ಕೋಸ್ಕರ ಎಲ್ಲದನ್ನು ತೊಗೊಂಬಂದಿದ್ದಾನೆ, ಅವ್ನಿಗೆ ಯಾಕೆ ಬೇಜಾರು ಮಾಡೋದು ಅಂತ ಹೇಳಿಬಿಟ್ಟು. ಮತ್ತು ಇವಾಗ ಮಳೆ ಸ್ವಲ್ಪ ಕಮ್ಮಿ ಆದಂಗೆ ಆಗಿತ್ತು. ಮತ್ತೆ ಬರೋದು ಹೋಗೋದು ಬರೋದು ಹೋಗೋದು ಆಗ್ತಾನೇ ಇತ್ತು. ಅಂದರೆ ದೀಪಾವಳಿ ಈ ಸಲ ಬರೀ ಮಳೆಯಿಂದನೇ ಆಗಿಬಿಟ್ಟಿದೆ. ಈ ಸಲ ಹಾಸನಾಂಬ ದೇವಸ್ಥಾನ ಕೂಡ ಕ್ಲೋಸ್ ಆಗೋ ಟೈಮ್ ಬಂದಿದೆ. ಹಾಗೆಲ್ಲ ಮತ್ತು ಯಾರೆಲ್ಲ ಬಂದಿದ್ರಿ ದರ್ಶನಕ್ಕೆ, ಹಾಗೆ ಯಾರಿಗೆಲ್ಲ ದರ್ಶನ ಸಿಕ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈ ಸಲ ಒಂದು 26 ಲಕ್ಷ ಜನ ದರ್ಶನ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ.
ಈ ಸಲ ವ್ಯವಸ್ಥೆಗಳೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಫಸ್ಟೆಲ್ಲ ಹೋದವ್ರಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ದರ್ಶನ ಆಯಿತು. ಲಾಸ್ಟ್ಗಂತೂ ಜನ ಅಂತೂ ಸಿಕ್ಕಾಪಟ್ಟೆ ಆದರು. ಹಾಗೆ ಅವಾಯ್ಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಆ ಲೆವೆಲ್ಗೆ ಜನ ಬರೋದಕ್ಕೆ ಶುರುವಾಗಿದ್ದರು. ಅದ್ರ ಜೊತೆಗೆ ಮಳೆ ಬೇರೆ, ಎಲ್ಲದನ್ನು ಸಹಿಸ್ಕೊಂಡು ಎಲ್ಲದನ್ನು ನೋಡಿಕೊಂಡು ಹಾಗೆ ಎಲ್ಲರೂ ದರ್ಶನ ಮಾಡಿಕೊಂಡು ಅಲ್ಲಿ ಅಷ್ಟು ಪೇಷನ್ಸಿಂದ ಕ್ಯೂ ಅಲ್ಲಿ ನಿಂತು ಎಲ್ಲ ದರ್ಶನ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೆ ಹೇಳಬೇಕು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬಿಟ್ಟು. ನಮ್ಮ ಮನೆ ಹತ್ರ ಹೇಗಾಗ್ಬಿಟ್ಟಿತ್ತು ಅಂತ ಹೇಳಿದ್ರೆ, ಮಳೆ ಕಮ್ಮಿ ಆದ ತಕ್ಷಣ ಮತ್ತೆ ಶುರು ಮಾಡ್ಕೊಳ್ಳೋರು ಪಟ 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 ಅನ್ಸೋದಕ್ಕೆ. ಮತ್ತೆ ಮಳೆ ಬಂದ ತಕ್ಷಣ ಎಲ್ಲರೂ ಒಳಗಡೆ ಹೋಗ್ಬಿಡೋರು.
ಮಳೆ ಬಂದು ಎಲ್ಲೂ ಕಾಣಿಸ್ತಾ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ, ಫುಲ್ ಎಲ್ಲ ಖಾಲಿ ಖಾಲಿ ಇದೆ. ಬಟ್ ಇಲ್ಲೆಲ್ಲೋ ಒಂದು ಕಡೆ ದೂರದಲ್ಲೆಲ್ಲ ಹೊಡಿತಾ ಇದ್ದಾರೆ. ಬಟ್ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಓ ಸಖತ್ ಮಳೆ ಬಂತು ನಮ್ಮ ಮನೆ ಹತ್ರ, ಫುಲ್ ಎಲ್ಲ ಮಳೆ ಬಂದು ಇಲ್ಲೆಲ್ಲ ಕೂತಿದ್ದಾರೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತು ನಾನು ಹಬ್ಬನ ಮುಗಿಯೋ ಟೈಮಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹೊರಗಡೆ ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ಪಟಾಕಿ ಎಲ್ಲ ಹೊಡಿಸ್ತಾ ಇದ್ದಾರೆ. ಸೊ ಮಳೆನೂ ಬರ್ತಾ ಇದೆ, ಮಳೆ ಜೊತೆಗೆ ಪಟಾಕಿನೂ ಹೊಡಿಸ್ತಾ ಇದ್ದಾರೆ, ಹಾಗೆ ಹಬ್ಬನೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಾಗೇನೆ ಫುಲ್ ನಾನು ಚಂಡಿಯಾಗಿ ಹೋಗ್ಬಿಟ್ಟೆ, ಹೊರಗಡೆ ಹೋಗ್ಬಿಟ್ಟು ಎಲ್ಲ ನನ್ನ ಮಗ ಮತ್ತು ನಮ್ಮ ಮನೆಯವರೆಲ್ಲ ಕೆಳಗಡೆ ಪಟಾಕಿ ಹೊಡಿತಾ ಇದ್ದಾರೆ. ಸೊ ನಾನು ಮೇಲೆ ಬಂದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಸೊ ಸ್ವಲ್ಪ ಹೊತ್ತೆಲ್ಲ ತಣ್ಣಗಾಗ್ಬಿಟ್ಟಿರುತ್ತೆ ಮಳೆ, ಜೋರು ಜೋಸ್ ಜಾಸ್ತಿ ಆದಾಗ. ಮಳೆ ಕಮ್ಮಿ ಆದಾಗ ಮತ್ತೆ ಶುರು ಮಾಡ್ಕೊತಾರೆ ಎಲ್ಲ ಪಟಾಕಿ ಹೊಡಿಯೋದಕ್ಕೆ. ನಮ್ಮ ಏರಿಯಾದಲ್ಲಂತೂ ಫುಲ್ ಹೊಗೆ ಅಂದರೆ ಹೊಗೆ ಬರ್ತಾಯಿದೆ, ಆಗ್ತಾಯಿಲ್ಲ ಅಷ್ಟು ಹೊಗೆ ಬರ್ತಾಯಿದೆ. ಸೊ ಅದಕ್ಕೆ ನನ್ನ ಮಗನಿಗೆ ಮಾಸ್ಕ್ ಹಾಕಿ ಕಳಿಸಿದ್ದೀನಿ. ಸೊ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಹಾಗೆ ನಿಮ್ಮ ಮನೆಯಲ್ಲೆಲ್ಲ ದೀಪಾವಳಿ ಹೇಗಿತ್ತು? ಈ ಸಲ ದೀಪಾವಳಿ ಫುಲ್ ಮಳೆಯಲ್ಲಿ ಸೆಲೆಬ್ರೇಟ್ ಮಾಡೋಂಗಾಗಿದೆ. ಸೊ ಇನ್ನೇನೂ ಇಲ್ಲ, ಸರಿ ನನಗಿನ್ನೂ ಸ್ವಲ್ಪ ಅಡುಗೆ ಮಾಡೋಕ್ಕಿದೆ. ಹಾಗೆ ನನ್ನ ತಮ್ಮ ಎಲ್ಲ ಬಂದಿದ್ದರು, ಸೊ ಅವರೆಲ್ಲ ಹೋದರು, ಒಂದು 10 ನಿಮಿಷ ಇದ್ದರು ಅಷ್ಟೇ, ಜಾಸ್ತಿ ಹೊತ್ತಿರಲಿಲ್ಲ. ಹಾಗಾಗಿ ಇವಾಗ ಅವ್ರನ್ನ ಕಳಿಸಿ ಈಗ ಎಲ್ಲ ಪಟಾಕಿ ಎಲ್ಲ ಹೊಡಿಸಿ ಇವಾಗ ನಾನು ಮೇಲೆ ಬಂದಿದ್ದೀನಿ, ಅವರೆಲ್ಲ ಕೆಳಗಡೆನೇ ಇದ್ದಾರೆ. ಸೊ ನೋಡೋಣ, ನಾಳೆ ಇನ್ನೂ ಹೇಳ್ತೀನಿ ಅಷ್ಟೇ. ನೀರು ಬಿದ್ದಿರ್ಬೇಕು ಎಣ್ಣೆಗೆ. ಆಚೆ ಬಿದ್ದೋಗ್ತೀಯ ನಂಗೆ ಗೊತ್ತು ನಿಮ್ಮ ಮೆಟ್ಲಲ್ಲಿ. ನಿನ್ನೆ ಮಳೆ ಬಂತು ಅಂತ ಯಾರು ಪಟಾಕಿ ಹೊಡ್ಸಿರ್ಲಿಲ್ಲ, ಇವತ್ತು ಫುಲ್ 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 ಪುಡಿ ಪುಡಿ ಮಾಡ್ತಾ ಇದ್ದಾರೆ. ವಾವ್, ಸೌಂಡ್ ಕೇಳಿಸ್ತಾ ಇದೆಯಾ? ಸೌಂಡ್ ಕೇಳಿಸ್ತಾ ಇದೆಯಾ? ಎಲ್ಲ ಕಡೆ ಪಟಾಕಿ ಹೊಡಿಸ್ತಾ ಇದ್ದಾರೆ. ನಾನು ಮೇಲ್ ಬಂದಿದ್ದೀನಿ, ಕಾಣಿಸ್ತಾ ಇಲ್ವಲ್ಲ? ಇಲ್ಲಿ ಕಾಣಿಸ್ತಾನೆ ಇಲ್ಲ ಬೆಳಕೆ. ನಿಮಗೆ ಕಾಣಿಸ್ತಿರ್ಬೋದು ಎಷ್ಟು ಪಟಾಕಿ ಹೊಡಿಸ್ತಾ ಇದ್ದಾರೆ ನೋಡಿ. ಫುಲ್ ಪಟಾಕಿ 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 ಫುಲ್. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ನೀವೆಲ್ಲ ಹೇಗೆ ಆಚರಿಸಿದ್ರಿ ದೀಪಾವಳಿನ ಅಂತ ಕಮೆಂಟ್ ಮಾಡಿ. ಎಲ್ಲ ಕಡೆ ಸೌಂಡ್ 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 ದೀಪಾವಳಿ ಹಬ್ಬದ್ದು. ಸೊ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ನಂಗಂತೂ ಕತ್ಲಲ್ಲಿ ಕಾಣಿಸ್ತಾನೆ ಇಲ್ಲ ಏನೂ. ನಿಮಗೆ ಕಾಣಿಸ್ತಾ ಇರ್ಬೋದು, ಎಲ್ಲ ಕಡೆ ಪಟಾಕಿ ಹೊಡಿಸ್ತಾ ಇದ್ದಾರೆ. ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು, ಯಾರಿಗೂ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು, ಯಾವುದೇ ಥರ ಪಟಾಕಿಗಳನ್ನ ಹೊಡ್ಸೋಕ್ಕೆ ಅವಕಾಶನೇ ಸಿಕ್ಕಿರಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು, ಹಾಗಾಗಿ ಯಾರೂ ಪಟಾಕಿ ಹೊಡ್ಸಿರ್ಲಿಲ್ಲ. ಇಲ್ಲಂತೂ ಮೇಲೆ ಟೆರೆಸ್ ಮೇಲೆ ಸ್ವಲ್ಪನೂ ಬೆಳಕು ಅನ್ನೋದೇ ಇಲ್ಲ, ಹಾಗಾಗಿ ಏನೂ ಕಾಣಿಸ್ತಾ ಇಲ್ಲ. ಸೊ ವಾವ್, ಇಲ್ಲೆಲ್ಲ ಪಟಾಕಿ ಹೊಡಿಸ್ತಾ ಇದ್ದಾರೆ. ಅದ್ರ ಜೊತೆ ಮಧ್ಯದಲ್ಲಿ ಇಲ್ಲೊಂದು ಫ್ಲೈಟ್ ಹೋಗ್ತಾ ಇದೆ ನೋಡಿ. ವಾವ್, ಸೂಪರ್ ಕೇಳಿಸ್ತಾ ಇದೆ ನೋಡಿ ಇಲ್ಲಿ. ನಿನ್ನೆ ನಾವು ಹೊಡ್ಸಿದ್ವಿ, ಮಳೆಲೇ ಹೊಡ್ಸ್ಬಿಟ್ವಿ. ಅತ್ಲಾಗಿ ನಿನ್ನೆ ಮಳೆಲೇ ಎಲ್ಲ ಹೊಡ್ಸಿ ಪಟಾಕಿನೆಲ್ಲ ಖಾಲಿ ಮಾಡಿಬಿಟ್ವಿ. ಇವತ್ತು ಯಾರ್ಯಾರು ನೀವು ನಿನ್ನೆ ಹೊಡ್ಸಿರ್ಲಿಲ್ಲ, ಇವತ್ತೆಲ್ಲ ಹೊಡ್ಸ್ಬಿಟ್ಟು ಖಾಲಿ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಸೊ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ದೀಪಾವಳಿನ? ಫುಲ್ ಪಟಾಕಿ ಅಂತ ಹೇಳಿದ್ರೆ ಹೆಂಗೆ ಗೊತ್ತಾ, ದುಡ್ಡಿಗೆನೆ ಬೆಂಕಿ ಹೊಕ್ಕೊಳೋದು, ಹೌದಲ್ವಾ?
ಮೂಡಲಿ ಖುಷಿಯ ಚಿತ್ತಾರ, ದೂರವಾಗಲಿ ಬದುಕಿನ ಅಂಧಕಾರ, ತುಂಬಲಿ ಮನೆ ಮನೆಗಳಲ್ಲಿ ಸಡಗರ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.